ಎಸ್, ದಾವೋಸ್ನಿಂದ ಇಂದು ಸಿಎಂ ವಾಪಸ್ ಆಗ್ತಾ ಇದ್ದಾರೆ. 6 ದಿನಗಳ ಪ್ರವಾಸವನ್ನ ಕೈಗೊಂಡಿದ್ರು ಬಿಎಸ್ ಯಡಿಯೂರಪ್ಪನವರು. 19ನೇ ತಾರೀಕು ಹೋಗಿದ್ದು 6 ದಿನಗಳ ಪ್ರವಾಸವನ್ನ ಮುಗಿಸಿ ವಾಪಸ್ ಆಗ್ತಾ ಇದ್ದಾರೆ. ಇವತ್ತು ಬಿಎಸ್ ಯಡಿಯೂರಪ್ಪನವರು ಬೆಂಗಳೂರಿಗೆ ಹಿಂದೆ ಅಮಾವಾಸ್ಯೆ ಹಿಂದೆ ಬರ್ತಾ ಇದ್ದಾರೆ ಸಿಎಂ ಯಡಿಯೂರಪ್ಪ. ಬೆಂಗಳೂರಿಗೆ ಬರ್ತಿದ್ದಂತೆ ಸಿಕ್ಕಾಪಟ್ಟೆ ಶನಿ ಕಾಟ ಕಾಡುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇದಾವೆ. ಇಂದು ಮಧ್ಯಾಹ್ನ ಬೆಂಗಳೂರಿಗೆ ಮರಳ್ತಾ ಇದ್ದಾರೆ ಬಿಎಸ್ ಯಡಿಯೂರಪ್ಪನವರು. ಬೆಂಗಳೂರಿಗೆ ಬರ್ತಿದ್ದಂತೆ ಯಡಿಯೂರಪ್ಪನವರಿಗೆ ಟೆನ್ಷನ್. ಈಗ ಆಲ್ರೆಡಿ ಟೆನ್ಷನ್ ನಲ್ಲೇ ಇದ್ದಾರೆ. ಕಳೆದ ಒಂದು ತಿಂಗಳಿಂದಲೂ ಕೂಡ, ಒಂದೂವರೆ ತಿಂಗಳಿಂದ ಯಡಿಯೂರಪ್ಪನವರು ಸಂಪುಟ ವಿಸ್ತರಣೆ ಯಾವಾಗ ಆಗುತ್ತೋ ಏನೋ, ನಾನ್ ಕೊಟ್ಟಿರುವಂತ ಭರವಸೆ ಈಡೇರಿಸ್ತೀನೋ ಇಲ್ವೋ ಅನ್ನುವ ಭಯ, ಹಾಗೆ ಟೆನ್ಷನ್ನು, ಆತಂಕ ಅವರಲ್ಲಿ ಮನೆ ಮಾಡಿದೆ. ಸಂಪುಟ ವಿಸ್ತರಣೆ, ಬಜೆಟ್ ತಯಾರಿಯೇ ಇಲ್ಲಿ ಟೆನ್ಷನ್ಗೆ ಪ್ರಮುಖ ಕಾರಣವಾಗಿದೆ ಬಿಎಸ್ವೈಗೆ. ಈಗ ಆಲ್ರೆಡಿ ಯಡಿಯೂರಪ್ಪನವರು ಸಂಪುಟ ವಿಸ್ತರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಭರವಸೆಯನ್ನ ಕೊಟ್ಬಿಟ್ಟಿದ್ದಾರೆ. ಇವ್ರು ಗೆದ್ದ ತಕ್ಷಣ 24 ಗಂಟೆಯಲ್ಲಿ ಸಚಿವರಾಗ್ತಾರೆ, ಇನ್ನು ಒಂದ್ ಕಡೆ ಇವರೆಲ್ಲರೂ ಕೂಡ ಈ ತಿಂಗಳ ಅಂತ್ಯದಲ್ಲಿ ಸಚಿವರಾಗ್ತಾರೆ ಅಂತ ಡಿಸೆಂಬರ್ ನಲ್ಲಿ ಹೇಳಿದ್ರು. ಈಗ ಆಲ್ರೆಡಿ ಜನವರಿ ಮುಗಿತಾ ಬರ್ತಾ ಇರುವಂತದ್ದು. ವಿದೇಶ ಪ್ರವಾಸಕ್ಕೆ ಹೋಗೋದಕ್ಕೂ ಮುಂಚೆ ವಿಸ್ತರಣೆ ಮಾಡ್ತೀನಿ ಅಂದಿದ್ರು, ಅದು ಕೂಡ ಆಗಿಲ್ಲ. ವಿದೇಶ ಪ್ರವಾಸದ ನಂತರ ಮಾಡ್ತೀನಿ ಅಂದಿದ್ದಾರೆ. ನೋಡ್ಬೇಕು ಅದಾದ್ರೂ ಆಗುತ್ತಾ ಅಂತ. ಇದೀಗ ಸಂಪುಟ ವಿಸ್ತರಣೆ ಮಾಡಲೇಬೇಕಾದಂತ ಅನಿವಾರ್ಯತೆ ಎದುರಾಗಿದೆ ಯಡಿಯೂರಪ್ಪನವರಿಗೆ. ನೂತನ ಶಾಸಕರು ಫೆಬ್ರವರಿ 1ರ ತನಕ ಡೆಡ್ ಲೈನ್ ಕೂಡ ಕೊಟ್ಟಿದ್ದಾರಂತೆ ರಮೇಶ್ ಜಾರಕಿಹೊಳಿ ಅವರ ಟೀಮ್. ಸ್ಪಷ್ಟ ದಿನಾಂಕ ತಿಳಿಸಲೇಬೇಕಿದೆ ಸಿಎಂ ಯಡಿಯೂರಪ್ಪ. ಸಂಪುಟ ವಿಸ್ತರಣೆಗೆ ಮುಹೂರ್ತ ಫಿಕ್ಸ್ ಮಾಡಬೇಕಾಗಿದೆ. ಸಂಪುಟ ವಿಸ್ತರಣೆಯನ್ನ ಮಾಡಿ ಆ ಅರ್ಹ ಶಾಸಕರನ್ನ ಸೇರಿಸಿಕೊಳ್ಬೇಕಾಗಿರುವಂತಹ ಅನಿವಾರ್ಯತೆ ಎದುರಾಗಿರುವಂತದ್ದು ಬಿಎಸ್ವೈಗೆ. ಮಾತು ತಪ್ಪಿದ್ರೆ ನೂತನ ಶಾಸಕರು ಮತ್ತೆ ಒಂದು ಗುಂಪಾಗಿ ಬಂಡಾಯ ಬೀಳುವಂತ ಸಾಧ್ಯತೆ ಕೂಡ ಇಲ್ಲ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಸಂಪುಟ ವಿಸ್ತರಣೆ ಜೊತೆಗೆ ಬಜೆಟ್ ಮೀಟಿಂಗ್ಗಳ ಒತ್ತಡ ಬೇರೆ ಇದೆ ಯಡಿಯೂರಪ್ಪನವ್ರಿಗೆ. ಮಾರ್ಚ್ 5ನೇ ತಾರೀಕು ಅವರು ಬಜೆಟ್ ಅನ್ನ ಮಂಡಿಸಬೇಕಾಗಿರುವಂತ ಹಿನ್ನೆಲೆಯಲ್ಲಿ ಅದರ ತಯಾರಿಯನ್ನ ಕೂಡ ಮಾಡ್ಕೊಳ್ಬೇಕಾಗಿದೆ. ಸಿಎಂ ಬಂದ ತಕ್ಷಣ ಭೇಟಿಗೆ ಕಾಯ್ತಾ ಇದೆ ಸಾಹುಕಾರ್ ಟೀಮ್. ಬರ್ಲಿ ಈ ಸಲ ಬಿಡೋದೇ ಬೇಡ, ಸಂಪುಟ ವಿಸ್ತರಣೆ ಯಾಗ್ಲೇಬೇಕು ಅಂತ ಪಟ್ಟನ್ನ ಕೂಡ ಹಿಡಿಯುವಂತ ಸಾಧ್ಯತೆ ಇದೆ.
ನಾನು ಹೊರದೇಶಕ್ಕೆ ಹೋಗೋದ್ರೊಳಗಾಗಿ ಮಂತ್ರಿಮಂಡಲ ವಿಸ್ತರಣೆ ಮಾಡಬೇಕು ಅಂತ ನನ್ನ ಅಪೇಕ್ಷೆ ಇದೆ. ಅಮಿತ್ ಶಾ ಅವರು ಇಲ್ಲೇ ಬರ್ತಾ ಇದ್ದಾರೆ, ಫೈನಲೈಸ್ ಮಾಡಿ ಇಲ್ಲೇ ಕುಂತು ಚರ್ಚೆ ಮಾಡಿ ಫೈನಲೈಸ್ ಮಾಡಿ.
ನಾ ಕೇಳೋದು ನಮ್ಮ ಜವಾಬ್ದಾರಿ. 7 ಜನರಿಗೆ ಕೊಡಬೇಕು ಅಂತ ಕೇಳ್ತಾ ಇದ್ದೀನಿ, ಆಗ್ರಹ.
ಒಟ್ಟಾರೆ ಆದಷ್ಟು ಬೇಗ ಮಂತ್ರಿಮಂಡಲ ವಿಸ್ತರಣೆ ಮಾಡುವಂಥದ್ದು.
ಎಚ್ ವಿಶ್ವನಾಥ್ ಅವರು ಸರ್ ನಿನ್ನೆ 17 ಜನರಿಗೂ ಸಚಿವ ಸ್ಥಾನ ಕೊಡ್ಬೇಕಂತ
ಆ ಥರ ಯಾರೋ ಹೇಳಿದ್ರು ಅಂತ ಹೇಳಂಗ್ ಮಾಡೋಕ್ಕಾಗಲ್ಲ. ರಾಷ್ಟ್ರೀಯ ಅಧ್ಯಕ್ಷ ಏನ್ ಹೇಳ್ತಾರೆ ಆ ಥರ ಮಾಡ.
ಸೊ ನಿಮ್ಗೆ ತೋರಿಸ್ತಾ ಇದೀವಿ ಯಾವ ರೀತಿಯಾಗಿ ಯಡಿಯೂರಪ್ಪನವರಿಗೆ ಒಂದ್ ರೀತಿಯಾಗಿ ಶನಿ ಕಾಟ ಶುರುವಾಗ್ಬಿಟ್ಟಿದೆ ಅಂತ. ಯಡಿಯೂರಪ್ಪನವರು ಬರೋದನ್ನೇ ಕಾಯ್ತಾ ಇದ್ದಾರೆ ಅರ್ಹರು. ಸೊ ಹೀಗಾಗಿ ಏನ್ ಬೇಕಾದ್ರೂ ಆಗ್ಬಹುದು ಅನ್ನುವಂತ ನಿರೀಕ್ಷೆ ಎಲ್ಲೋ ಒಂದ್ ಕಡೆ ಬೇರೆಯವ್ರಿಗೆ ಕಾಣಿಸ್ತಾ ಇರುವಂತದ್ದು. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಅಪ್ಡೇಟ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನಂದ್ ಪಟೇಲ್ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ್ ಪಟೇಲ್, ಈಗ ಆಲ್ರೆಡಿ ಸಂಪುಟ ವಿಸ್ತರಣೆಯ ಟೆನ್ಷನ್ ಯಡಿಯೂರಪ್ಪನವರಿಗೆ ಕಾಡ್ತಾನೆ ಇರುವಂತದ್ದು. ಇನ್ನು ಅವರ ಬರುವಂತ ನಿರೀಕ್ಷೆಯಲ್ಲಿದ್ದಾರೆ ಅರ್ಹರು. ಏನಾಗ್ಬೋದು, ಯಾವ ರೀತಿಯಾಗಿ ಅವರನ್ನ ಸಮಾಧಾನ ಪಡಿಸಬಹುದು, ಅಥವಾ ಅವ್ರು ಕೊಟ್ಟಿರುವಂತ ಭರವಸೆ ಪ್ರಕಾರನೇ ಈ ಬಾರಿ ಆದ್ರೂ ವಿಸ್ತರಣೆ ಆಗ್ಬೋದಾ?
ಪೃಥ್ವಿರಾಜ್ ಆರ್ನಳ್ಳಿ ಇವತ್ತು ಮಧ್ಯಾಹ್ನ 3:10ಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮುಖಾಂತರ ದಾವೋಸ್ನಿಂದ ಮುಖ್ಯಮಂತ್ರಿಗಳು ವಾಪಸ್ ಆಗ್ತಿದ್ದಾರೆ. ಇವತ್ತು ಮಧ್ಯಾಹ್ನ ನಂತರ ಮುಖ್ಯಮಂತ್ರಿಗಳ ಎಲ್ಲಾ ಕಾರ್ಯಕ್ರಮಗಳನ್ನು ಕೂಡ ಕಾಯ್ದಿರಿಸಲಾಗಿದೆ. ಪ್ರಮುಖವಾಗಿ ಮುಖ್ಯಮಂತ್ರಿಗಳು ಈಗಾಗಲೇ ನೂತನ ಶಾಸಕರುಗಳಿಗೆ ದಾವೋಸ್ನಿಂದ ಬಂದ ಬಳಿಕ ಸಂಪುಟ ವಿಸ್ತರಣೆ ಮಾಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ದಾರೆ ಮತ್ತು ಭರವಸೆಯನ್ನು ಕೂಡ ನೀಡಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳೇ ಇದೀಗ ಸಂಪುಟ ವಿಸ್ತರಣೆ ಮತ್ತು ದೊಡ್ಡ ಸವಾಲಾಗಿದೆ ಮತ್ತು ಸಂಕಷ್ಟ ಆಗಿದೆ ಅಂತಲೇ ಹೇಳಲಾಗ್ತಿದೆ. ಯಾಕಂತ ಹೇಳಿದ್ರೆ ಇದೀಗ ಬಿಜೆಪಿಯ ನೂತನ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರಿಂದ ಅಪಾಯಿಂಟ್ಮೆಂಟ್ ತಗೋಬೇಕು, ಅವ್ರ ಜೊತೆ ಸಂಪುಟ ವಿಸ್ತರಣೆಯನ್ನ ಸಂಬಂಧಪಟ್ಟಾಗೆ ಚರ್ಚೆಯನ್ನ ಮಾಡಬೇಕಾಗಿದೆ. ಒಂದು ವೇಳೆ JP Nadda ಅವರು ಸಂಪುಟ ವಿಸ್ತರಣೆ ಬಗ್ಗೆ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆಯ ಬಳಿಕವೂ ಕೂಡ ನೀವು ಮತ್ತೊಮ್ಮೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜೊತೆ ಚರ್ಚೆ ಮಾಡಿ ಅಂತ ಹೇಳಿದ್ರೆ ಮತ್ತೆ ಮುಖ್ಯಮಂತ್ರಿಗಳು ಹಿನ್ನಡೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಿದೆ. ಯಾಕಂತ ಹೇಳಿದ್ರೆ ಬರುವ ಫೆಬ್ರವರಿ 1ರಿಂದ ಕೇಂದ್ರ ಬಜೆಟ್ ಅಧಿವೇಶನ ಆರಂಭವಾಗ್ತಿದೆ. ಹಾಗಾಗಿ ಕೇಂದ್ರ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಅವರು ಕೂಡ ಆ ಬಜೆಟ್ ಅಧಿವೇಶನ ಸಂಬಂಧಪಟ್ಟಾಗೆ ಬ್ಯುಸಿಯಾಗಲಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಅರ್ಹ ನೂತನ ಶಾಸಕರುಗಳು ಫೆಬ್ರವರಿ 1ರ ಡೆಡ್ ಲೈನ್ ಕೊಟ್ಟಿದ್ದಾರೆ. ಇವತ್ತು ಕೂಡ ಕೆಲವು ಸಚಿವಾಕಾಂಕ್ಷಿಗಳು ಮತ್ತು ನೂತನ ಶಾಸಕರು ಮುಖ್ಯಮಂತ್ರಿಗಳ ಭೇಟಿಯಾಗಿ ನೀವು ಯಾವತ್ತು ಸಂಪುಟ ವಿಸ್ತರಣೆ ಮಾಡ್ತೀರಾ ಅಂತ ಹೇಳಿ ಟೈಮ್ ಕೊಡಿ ಅಂತ ಹೇಳಿ ಕೇಳಿದ್ದಾರೆ. ಮತ್ತೊಂದು ಕಡೆ ಫೆಬ್ರವರಿ 1ರ ಡೆಡ್ ಲೈನ್ ಕೊಟ್ಟಿದ್ರಿಂದ ಫೆಬ್ರವರಿ 1ರ ನಂತರ ಒಂದು ವೇಳೆ ಮುಖ್ಯಮಂತ್ರಿಗಳು ಅವರಿಗೆ ಸರಿಯಾಗಿ ಭರವಸೆಯನ್ನ ಕೊಡದೇ ಇದ್ರೆ ಫೆಬ್ರವರಿ 1ರ ನಂತರ ರಮೇಶ್ ಜಾರಕಿಹೊಳಿ ಟೀಮು ಮತ್ತೆ ಮುಖ್ಯಮಂತ್ರಿಗಳ ವಿರುದ್ಧವೇ ಬಂಡಾಯವೆತ್ತು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಫೆಬ್ರವರಿ 1ರ ನಂತರ ನೂತನ 11 ಶಾಸಕರು ಕೂಡ ಮುಖ್ಯಮಂತ್ರಿ ವಿರುದ್ಧ ವಾಗ್ದಾಳಿ ನಡೆಸಲು ಕೂಡ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಒಟ್ಟಾರೆ ಮುಖ್ಯಮಂತ್ರಿಗೆ ಇದರ ಬೆನ್ನಲ್ಲೇ ಮತ್ತೊಂದು ಕಡೆ ಮಾರ್ಚ್ 5ರಂದು ರಾಜ್ಯ ಬಜೆಟ್ ಅನ್ನು ಮಂಡನೆ ಮಾಡಬೇಕಾಗಿದೆ. ಹಾಗಾಗಿ ಬಜೆಟ್ಗೆ ಪೂರ್ವಭಾವಿ ತಯಾರಿ ಸಭೆಗಳನ್ನು ಕೂಡ ಮಾಡಬೇಕಾಗಿದೆ. ಇದರ ಬೆನ್ನಲ್ಲೇ ರಾಜ್ಯದ ಹಣಕಾಸು ಪರಿಸ್ಥಿತಿ ಕೂಡ ಅಷ್ಟಕ್ಕಷ್ಟೇ ಇರುವಂತದ್ದು. ಈ ಎಲ್ಲದರ ನಡುವೆ ಕೂಡ ರಾಜ್ಯದಲ್ಲಿ CAA ಮತ್ತು NRC ಸಂಬಂಧಪಟ್ಟಾಗ ಪ್ರತಿಭಟನೆಗಳು ಕೂಡ ಹೆಚ್ಚಾಗ್ತವೆ. ಒಟ್ಟಲ್ಲಿ ಮುಖ್ಯಮಂತ್ರಿಗಳಿಗೆ ಸಂಪುಟ ಸಂಕಷ್ಟ ಎದುರಾಗಿದೆ. ಒಂಥರ ಶನಿಕಾಟ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು Prithviraj.
Okay, thank you Chidanand Patel ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬೆಂಗಳೂರಲ್ಲಿ ಹೆಚ್ಚಾಗ್ತಾ ಇದೆ ಭೂಗಳ್ಳರ ಕಾಟ. ಏರ್ಪೋರ್ಟ್ ಸುತ್ತಮುತ್ತ ಈಗ ಆಲ್ರೆಡಿ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಚಿನ್ನದ ಬೆಲೆ ಇದೆ. ಏರ್ಪೋರ್ಟ್ ಸುತ್ತಮುತ್ತ ಇರುವಂತ ಜಾಗದಲ್ಲಿ ಸಾವಿರಾರು ಎಕರೆಗೆ ಈಗ ಆಲ್ರೆಡಿ ಚಿನ್ನದ ಬೆಲೆ ಬಂದಿರುವಂತದ್ದು ಯಾವ ರೀತಿಯಾಗಿದೆ ಅನ್ನೋದು ಬೆಂಗಳೂರಿಗರಿಗೆ ಗೊತ್ತು. ಹಾಗೆ ಆ ಭಾಗದಲ್ಲಿ ವಾಸಿಸ್ತಾ ಇರುವಂತವ್ರಿಗಂತೂ ಚೆನ್ನಾಗಿ ಗೊತ್ತಿದೆ. ಎಲ್ಲ ಏರ್ಪೋರ್ಟ್ ನಿರ್ಮಾಣ ಆಗ್ಲಿ, ಆ ಸುತ್ತಮುತ್ತಲ ಪ್ರದೇಶದಲ್ಲಿ ಚಿನ್ನದ ಬೆಲೆ ಇದ್ದೇ ಇರುತ್ತೆ. ಇದೇ ಭೂಮಿ ಮೇಲಿದೆ ಭೂಗಳ್ಳರ ಕಣ್ಣು. ಬೆಂಗಳೂರಿನಲ್ಲಿ ಭೂಮಿ ಕಬಳಿಸಿ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿ ಪೋಡಿ ದುರಸ್ತಿ ಭೂ ಪರಿವರ್ತನೆ ಇಲ್ಲದೆ ಬಡಾವಣೆಯನ್ನ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಹಲವು ಮನೆ, ಅಪಾರ್ಟ್ಮೆಂಟ್ಗಳು, ಲೇಔಟ್ಗಳು ಕೂಡ ನಿರ್ಮಾಣ ಆಗಿರುವಂತದ್ದು. 394 ಎಕರೆ ಕಾನೂನು ಬಾಹಿರವಾಗಿ ನಿರ್ಮಾಣ ಮಾಡಿರುವಂತದ್ದು ಸಾಬೀತಾಗಿದೆ ಈಗ ಆಲ್ರೆಡಿ. ಇನ್ನು 500 ಎಕರೆಗೂ ಹೆಚ್ಚು ಭೂಮಿ ಭೂಗಳ್ಳರ ವಶದಲ್ಲಿರುವಂತದ್ದು. ಈ ಭೂಗಳ್ಳರಿಗೆ ಶಾಕ್ ಕೊಡ್ಲಿಕ್ಕೆ ಮುಂದಾಗಿದೆ ಸರ್ಕಾರ. ಯಾವ ರೀತಿಯಾಗಿ ಶಾಕ್ ಕೊಡ್ಲಿಕ್ಕೆ ಮುಂದಾಗಿದೆ ಅನ್ನೋದನ್ನ ಕೂಡ ಹೇಳ್ತೀನಿ. 4,000 ಕೋಟಿ ಮೌಲ್ಯದ ಭೂಮಿಯನ್ನ ವಶಕ್ಕೆ ಪಡೆದುಕೊಳ್ಳೋದಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗ್ತಾ ಇರುವಂತದ್ದು. ಬಾಗಲೂರು, ಹುಣಸಮಾರನಹಳ್ಳಿ, ಚಿಕ್ಕಜಾಲ, ಸಾತನೂರು ಈ ಗ್ರಾಮಗಳು ಸೇರಿದಂತೆ ಟೋಟಲ್ ಆಗಿ 17 ಗ್ರಾಮಗಳ ಸುಮಾರು 394 ಎಕರೆ ವಶಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿರುವಂತದ್ದು. ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದೆ ತಾಲೂಕು ಆಡಳಿತ, ಸರ್ಕಾರ, ಕ್ರೈಂ ಬ್ರಾಂಚು, ನೋಂದಣಾಧಿಕಾರಿಗಳಿಗೆ ಪ್ರಸ್ತಾವನೆಯನ್ನ ಈಗ ಆಲ್ರೆಡಿ ಸಲ್ಲಿಸಿ ಆಗಿದೆ. ನೋಂದಣಿ ತಡೆಗೆ ಅಧಿಕಾರಿಗಳಿಗೂ ಕೂಡ ಖಡಕ್ಕಾಗಿ ಸೂಚನೆಯನ್ನ ನೀಡಲಾಗಿದೆ. ಈಗ ಆಲ್ರೆಡಿ 394 ಎಕರೆ ಒತ್ತುವರಿ ಮಾಡಿದ್ದಾರೆ. ಇನ್ನು ಒಂದ್ ಕಡೆ ಸರಿಯಾಗಿ ಭೂ ಪರಿವರ್ತನೆ ಆಗಿಲ್ಲ, ಮತ್ತು ಒಂದ್ ಕಡೆ ಅಕ್ರಮವಾಗಿ ಒತ್ತುವರಿಯನ್ನ ಮಾಡಿಕೊಳ್ಳಲಾಗಿರುವಂತದ್ದು. ಎಲ್ಲಾ ನಿಯಮಗಳನ್ನ ಗಾಳಿಗೆ ತೂರಿ ಈ ಭಾಗದಲ್ಲಿ ಜಮೀನನ್ನ ವಶಪಡಿಸಿಕೊಂಡಿದ್ದಾರೆ, ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಈಗ ಆಲ್ರೆಡಿ ಪ್ರಸ್ತಾವನೆಯನ್ನ ಸಲ್ಲಿಸಿ ಆಗಿದೆ. ನಿಮ್ಗೆ ಆ ಪ್ರಸ್ತಾವನೆಯಲ್ಲಿ ಏನಿದೆ ಅನ್ನೋದನ್ನ ಕೂಡ ತೋರಿಸ್ತಾ ಇದೀವಿ. ಹಲವು ಮನೆ, ಅಪಾರ್ಟ್ಮೆಂಟ್ಗಳು, ಲೇಔಟ್ಗಳು ಕೂಡ ನಿರ್ಮಾಣ ಆಗಿದಾವೆ. ನೀವು ಎಲ್ಲಾ ಕಡೆನೂ ನೋಡ್ಬಿಟ್ಟಿದ್ದೀರಾ. ಅದರಲ್ಲೂ ಬೆಂಗಳೂರಿನಲ್ಲಂತೂ ಎಂತೆಂತ ಕಡೆನೂ ಈಗ ಲೇಔಟ್ಗಳು ನಿರ್ಮಾಣ ಆಗಿರುವಂತದ್ದು. ಈಗ ಆಲ್ರೆಡಿ ಸುಮಾರು ಬೆಂಗಳೂರಿನಿಂದ 100 ಕಿಲೋಮೀಟರ್, 50 ಕಿಲೋಮೀಟರ್ ಹತ್ತತ್ರನೇ ಬೆಂಗಳೂರು ಅಂತ ಹೇಳ್ಕೊಂಡು ಸಾಕಷ್ಟು ಲೇಔಟ್ಗಳನ್ನ ನಿರ್ಮಾಣ ಮಾಡಲಾಗಿದೆ. ಸೊ ಈಗ ಸರ್ಕಾರ ಮುಂದಾಗ್ತಾ ಇದೆ. ಯಾವುದು ಅಕ್ರಮ, ಯಾವುದು ಸಕ್ರಮ, ಏನು ಇದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿ ಕಲೆ ಹಾಕಿರುವಂತದ್ದು. ಇನ್ನು ಏರ್ಪೋರ್ಟ್ ಸುತ್ತಮುತ್ತ ಇರುವಂತ ಜಾಗ ಪ್ರಮುಖವಾಗಿ 394 ಎಕರೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒತ್ತುವರಿ ಆಗಿದೆ. ಅದನ್ನ ವಶಪಡಿಸಿಕೊಳ್ಳುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಪ್ರಸ್ತಾವನೆಯನ್ನ ಸಲ್ಲಿಸಿ ಆಗಿದೆ. ಆ ಭಾಗದ ತಹಶೀಲ್ದಾರ್ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ.
64, 65ರಿಂದಲೂ ಜಮೀನುಗಳು ಮಂಜೂರಾಗಿದೆ. ಅದು ಹಿಂದೆ ದೇವನಹಳ್ಳಿ ತಾಲೂಕಲ್ಲಿ ಮಂಜೂರಾಗಿ ತದನಂತರ ನಮ್ಮ ಯಲಹಂಕ ತಾಲೂಕು ಜಾಲ ಹೋಬಳಿ ಇಲ್ಲಿಗೆ ಶಿಫ್ಟ್ ಆಯಿತು. ಪೂರ್ಣ ಪ್ರಮಾಣದ ನಮಗೆ ರೆಕಾರ್ಡ್ ಬಂದಿಲ್ಲ. ಕೆಲವು ಬಿಲ್ಡರ್ಸು, ಕೆಲವು ಮಧ್ಯವರ್ತಿಗಳು ಈ ಜಮೀನಿನಲ್ಲಿ ಕೃಷಿ ಚಟುವಟಿಕೆ ಬಿಟ್ಟು ಇದನ್ನ ಲೇಔಟ್ ಮಾಡಿ ಅನಧಿಕೃತವಾಗಿ ವಿದ್ಯುತ್ ಸಂಪರ್ಕ ತಗೊಂಡು ಆಮೇಲೆ ಅನಧಿಕೃತವಾಗಿ ಪಂಚಾಯತಿಂದ ಬಿ ಖಾತೆ ತಗೊಂಡಿವಿ ಅಂತಂತೇಳಿ ಸುಮಾರು ಒಬ್ಬೊಬ್ಬರು 3, 4, 7, 8, 40 ಎಕರೆ ಗಟ್ಟಲೆ ಇದನ್ನೆಲ್ಲ ಅನಧಿಕೃತ ಲೇಔಟ್ ಮಾಡಿದ್ದಾರೆ. ಯಾವ್ಯಾವ ಸರ್ವೆ ನಂಬರು ಪೋಡಿ ಆಗಿಲ್ಲ, ಯಾವ್ಯಾವ ಸರ್ವೆ ನಂಬರು ಕನ್ವರ್ಷನ್ ಆಗಿಲ್ಲ, ಇಷ್ಟು ಡೀಟೇಲ್ಸ ನಾನು ಎನ್ಕ್ಲೋಸ್ ಮಾಡಿ ಸಂಬಂಧಪಟ್ಟಂತ ಸಬ್ ರಿಜಿಸ್ಟರ್ಗಳಿಗೆ ಲೆಟರ್ ಬರೆದಿದ್ದೀನಿ. ಇವತ್ತು ಲ್ಯಾಂಡ್ ಗ್ರಾಬರ್ಸ್ ಇರ್ಬೋದು, ದಲ್ಲಾಳಿಗಳು ಇರ್ಬೋದು, ಮಧ್ಯವರ್ತಿಗಳು ಇರ್ಬೋದು, ಈ ಮಂಜೂರಾತಿಗೆ ಸಂಬಂಧಪಟ್ಟಂತ, ಈ ನೈಜತೆಗೆ ಸಂಬಂಧಪಟ್ಟಂತ ಈ ಲ್ಯಾಂಡಿನ ಆಗುಹೋಗುಗಳ ಬಗ್ಗೆ ಯಾರೂ ಕೂಡ ಬಂದಂತರಿಗೆ ಹೇಳೋದಿಲ್ಲ. ಬಂದ ತಕ್ಷಣಕ್ಕೆ ಅವರು 25 ಲಕ್ಷ 30 ಲಕ್ಷ ಮಾತಾಡ್ಕೊಳೋದು, ಅದನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳೋದು. ಬಂದಂತ ತಗೊಂಡಂತನೂ ನಾಳೆ ಆರ್ಥಿಕ ಸಂಕಷ್ಟಕ್ಕೆ ತಿರುಗ್ತಾನೆ. ಈಗಾಗಲೇ ನಾವು ಒಂದು 50ರಿಂದ 60 ಜನ ಇದನ್ನ ಐಡೆಂಟಿಫೈ ಮಾಡಿದೀವಿ. ಈ ಉದಾಹರಣೆಗೆ ಕಟ್ಟಿಗೆನಹಳ್ಳಿ, ಬಾಗ್ಲೂರು, ಇಲ್ಲೆಲ್ಲ ಕೂಡ ಯಾವುದೇ ಪೋಡಿ ಆಗಿಲ್ಲ, ಕನ್ವರ್ಷನ್ ಆಗಿಲ್ಲ ಅಂತ ಜಮೀನು ತಗೊಂಡು ಇವತ್ತು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರೋದನ್ನು ನಾವು ನೋಡಿದೀವಿ. ಕೃಷಿಗೆ ಬಿಟ್ಟು ಬೇರೆ ಉಪಯೋಗಿಸ್ಕೊಂಡ್ರೆ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ಇದೆ. 96 ಪ್ರಕಾರ ಅದನ್ನ ತಕ್ಷಣಕ್ಕೆ ಕ್ಯಾನ್ಸಲ್ ಮಾಡಬಹುದು. ಸೊ ಕ್ಯಾನ್ಸಲ್ ಮಾಡಿ ಅವರಿಗೆ ಒಂದು ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟಾದ್ಮೇಲೆ ಅವ್ರೇನು ಅದಕ್ಕೆ ಪೂರಕವಾದ ದಾಖಲೆ ಒದಗಿಸಲ್ಲ ಅಂದ್ರೆ ಸರ್ಕಾರದ ವಶಕ್ಕೆ ತಗೋಬಹುದು. ಇದು ನಿಯಮ.
ನೋಡಿದ್ರಲ್ಲ ರಘುಮೂರ್ತಿ ಅವರು ತಹಶೀಲ್ದಾರ್ ಏನ್ ಮಾತನಾಡಿದ್ರು ಅಂತ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಯಲಹಂಕ ಶಾಸಕರಾಗಿರುವಂತ SR Vishwanath ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್, ಗುಡ್ ಮಾರ್ನಿಂಗ್.
ನಮಸ್ಕಾರ ಸರ್.
394 ಎಕರೆ ಒತ್ತುವರಿ ಆಗಿರುವಂತ ವಿಚಾರ, ಸಾಕಷ್ಟು ನಿಯಮಗಳನ್ನ ಗಾಳಿಗೆ ತೂರಿರುವಂತ ವಿಚಾರ, ಸೊ ವಶಪಡಿಸಿಕೊಳ್ಬೇಕು ಅಂತ ತಹಶೀಲ್ದಾರ್ ಅಲ್ಲಿ ಪ್ರಸ್ತಾವನೆಯನ್ನ ಸಲ್ಲಿಸಿದಾರಲ್ಲ, ಯಾವಾಗ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಅಂತ?
ಸರ್, ಇದು ಬಹಳ ಹಿಂದೆಯಿಂದನೂ ಕೂಡ ಈ ಅಗ್ರಿಕಲ್ಚರ್ ಲ್ಯಾಂಡ್ ಮತ್ತು ಗ್ರೀನ್ ಬೆಲ್ಟ್ ಅಲ್ಲಿ ಅಕ್ರಮವಾಗಿ ಬಡಾವಣೆಗಳು ನಿರ್ಮಾಣ ಮಾಡಿ, ವಿಶೇಷವಾಗಿ ಸಬ್ ರಿಜಿಸ್ಟರ್ಗಳವರಲ್ಲ ಅವರು ಕೂಡ ಅಕ್ರಮವಾಗಿ ಮಾಡಿರ್ತಕ್ಕಂಥದ್ದು.
ಹ್ಮ್ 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 ಹಾ ಹೌದು.
ಇದು ನಡೀತಾನೆ ಐತೆ ಅದ್ರದ್ದು. ಮೊನ್ನೆ CCB ಕೊಟ್ಟಾದ್ಮೇಲೆ ಅದು ಸ್ವಲ್ಪ ತಡೆ ಆಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹೌದು.
ಏನು ಅಂದ್ರೆ, ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆ ಇಲ್ಲದೆ ಕೃಷಿ ಭೂಮಿಯನ್ನ ನಿವೇಶನ ಮಾಡ್ತು ಅಂತಂದ್ರೆ ಸರ್ಕಾರದ ವಶಕ್ಕೆ ತಗೊಂಡು ಆ ಪಾಣಿನಲ್ಲೂ ಕೂಡ ಸರ್ಕಾರಿ ಅಂತ ತರ್ತಕ್ಕಂಥ ಒಂದು ಅವಕಾಶ ಐತೆ ಸರ್ಕಾರಕ್ಕೆ.
ಹ್ಮ್ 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 ಓಕೆ.
ಸೊ ಈ ಹಿಂದೆ ಕೂಡ ಸಾಕಷ್ಟು ಇದ್ರ ಬಗ್ಗೆ ಚರ್ಚೆಗಳಾಗಿದೆ.
ಹ್ಮ್
ಈಗ ಹೊಸದಾಗಿ ನಮ್ಮ ಮುಖ್ಯಮಂತ್ರಿಗಳು ಕಮಿಟಿನೂ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಒಂದು ಸರ್ಕಾರಿ ಜಾಗ ವಶಕ್ಕೆ ತಗೊಳೋದು ಒಂದು, ಎರಡನೇದು ಈ ತರ ನಾಯಿ ಕೊಡೆ ರೀತಿಯಲ್ಲಿ ಅಕ್ರಮವಾಗಿ ಬಡಾವಣೆಗಳು ನಿರ್ಮಾಣ ಮಾಡಿ ಏನು ಅದಕ್ಕೆ ಸರಿಯಾದ ರೀತಿಯಾದಂತಹ ಮೂಲಭೂತ ಸೌಕರ್ಯ ಕೊಡದೆ ಆ ತಗೊಂಡಂತ ಎಲ್ಲ ಮಧ್ಯಮ ವರ್ಗದವರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ನಡೀತಾ ಐತೆ.
ಹ್ಮ್ ಲೇಔಟ್ಗಳು. ಹಾ ಹ್ಮ್ ಹ್ಮ್ ಹೌದು. ಹಾ
ಅದು ಖಂಡಿತವಾಗೂ ಮಾಡ್ಬೋದು, ಸರ್ಕಾರದಲ್ಲಿ ಕಾನೂನಲ್ಲಿ ಅವಕಾಶ ಐತೆ.
ಹ್ಮ್
ಅದನ್ನ ಇವತ್ತು ತಹಸೀಲ್ದಾರ್ ರಘುಮೂರ್ತಿ ಅವ್ರು ಏನ್ ಕೊಟ್ಟಿದಾರೋ ಅದು ಸರಿ ಇದೆ, ಅದು ಅವ್ರು ಮಾಡಿರ್ತಕ್ಕಂಥದ್ದು.
ಹ್ಮ್ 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 ಅಲ್ಲ, ಆಕ್ಚುಲಿ ರೇರ್ ಕೇಸು ಈ ರೀತಿಯಾಗಿ ದಿಟ್ಟ ನಿರ್ಧಾರ, ಖಡಕ್ ನಿರ್ಧಾರವನ್ನ ಕೈಗೊಳ್ಳುವಂತ ತಹಶೀಲ್ದಾರ್ಗಳು ಕೂಡ ಸಿಗುವಂತದ್ದು. ಸೊ ಅಂದ್ರೆ ನೀವು ಆ ಭಾಗದ ಶಾಸಕರಾಗಿ ಯಾವ ರೀತಿಯಾಗಿ ಮುತುವರ್ಜಿ ವಹಿಸ್ತಾ ಇದ್ದೀರಾ ಅಂತ?
ಅಲ್ಲ, ತಹಸೀಲ್ದಾರ್ಗೆ ಗೊತ್ತು, ನಾನು
ನೀವು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಕೂಡ ಆಗಿದ್ದೀರಾ. ಹ್ಮ್ ಹ್ಮ್
ಖಂಡಿತವಾಗೂ ಈ ತರದ್ ಮಾಡ್ತಕ್ಕಂಥದ್ದು ಸರಿ ಇಲ್ಲ. ಅವ್ರು ಏನಿದೆಯೋ ಅದಕ್ಕೆ ನಾನು ಬೆಂಬಲಿಸ್ತೀನಿ. ಅಕ್ರಮವಾಗಿ ಏನೇ ಮಾಡಿದ್ರು ಕೂಡ ನಾವು ಅದಕ್ಕೆ ಬೆಂಬಲ ಕೊಡೋದಿಲ್ಲ.
ಹ್ಮ್ ಹ್ಮ್
ತಹಸೀಲ್ದಾರ್ ಮಾಡಿರ್ತಕ್ಕಂಥದ್ದು ಏನೈತೆ, ಈಗ ಅವ್ರ ಜೊತೆಯಲ್ಲಿ ಈಗ 10:30ಗೆ ಮೀಟಿಂಗ್ ಐತೆ ಅನ್ನೋದು, ಅವ್ರ ಜೊತೆಯಲ್ಲಿ ಕುತ್ಕೊಂಡು ಈಗ ಏನ್ ಸಾಧಕ ಬಾಧಕ ನೋಡಿ ಖಂಡಿತವಾಗಿ ಕೂಡ ಕಾನೂನುಬದ್ಧವಾದಂತ ಕ್ರಮಕ್ಕೆ ನಾನು ಬೆಂಬಲ ಸಂಪೂರ್ಣವಾಗಿ ಕೊಡ್ತೀನಿ.
ಹ್ಮ್ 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 ಅಲ್ಲ, ಯಾಕೆಂದ್ರೆ BSY ಸರ್ಕಾರ ಬಂದ್ಮೇಲೆ ಈಗ ಮೊನ್ನೆ ಅಷ್ಟೇ ಒಂದ್ ಸ್ಟೋರಿ ನೋಡ್ತಾ ಇದ್ವಿ, ಅಕ್ರಮ ಬಾಂಗ್ಲಾ ನಿವಾಸಿಗಳು ಅಂತ ಹೇಳ್ಬಿಟ್ಟು ಎಲ್ಲೋ ಒಂದ್ ಕಡೆ ಅನುಮಾನ ಬಂದಾದ್ಮೇಲೆ ಅವರ ಒಂದು ಟೆಂಟ್ಗಳನ್ನೇ ನೆಲಸಮ ಮಾಡ್ಲಾಯ್ತು. ಇಂಥವ್ರು ದೊಡ್ಡ ದೊಡ್ಡವ್ರು ಇದಾರೆ ಅನ್ಬಿಟ್ಟು ಕೈ ಹಾಕ್ಲಿಕ್ಕೆ ಹಿಂದೇಟನ್ನ ಹಾಕ್ಲಾಗ್ತಾ ಇದೆಯಾ ಅನ್ನುವ ಪ್ರಶ್ನೆ ಸಹಜವಾಗಿ ಮೂಡುತ್ತೆ, ನಿಮಗೂ ಕೂಡ ಗೊತ್ತಿದೆ ಅದು.
ಇದು ದೊಡ್ಡವರು ಸಣ್ಣವರು ಅನ್ನೋದು ಕಾನೂನು ಮುಂದೆ ಎಲ್ಲರೂ ಕೂಡ ನಗಣ್ಯನೇ. ಕಾನೂನು ವಿರುದ್ಧವಾಗಿ ಯಾರು ಕೂಡ ದೊಡ್ಡವರು ಚಿಕ್ಕವರು ಅಂತ ಬರೋದಿಲ್ಲ ಅದರಲ್ಲಿ.
ಹ್ಮ್ ಹ್ಮ್
ಖಂಡಿತವಾಗಿ ಈಗಾಗಲೇ ನಮ್ಮ ತಾಲೂಕು ಆಡಳಿತ ಕೆಲವು ಸರ್ಕಾರಿ ಜಾಗಗಳನ್ನ ಮುಲಾಜಿಲ್ಲದೆ ಒಡೆದು ವಶಕ್ಕೆ ತಗೊಳ್ಳೋಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಮೊನ್ನೆ ನಮ್ಮ ಮಂಜುನಾಥ್ ಪ್ರಸಾದ್ ಅವರು, ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆ ಮತ್ತು ನಮ್ಮ ಸಚಿವರಾದಂತಹ ಆರ್ ಅಶೋಕ್ ಅವರು ಕೂಡ ಹೇಳೋರೆ, ಎಲ್ಲೆಲ್ಲಿ ಈ ತರ ಒತ್ತುವರಿ ಆಗಿದೆ ಸರ್ಕಾರಿ ಜಾಗಗಳನ್ನು ನಿರ್ದಾಕ್ಷಿಣ್ಯವಾಗಿ ನಾವು ವಶಕ್ಕೆ ತಗೊಂತೀವಿ ಅಂತೇಳಿ.
ಓಕೆ ಓಕೆ. ಹ್ಮ್ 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 ಓಕೆ ಓಕೆ.
ಖಂಡಿತವಾಗಿ ನಾವು ತಗೊಂತೀವಿ. ಸರ್ಕಾರಿ ಜಾಗನೆಲ್ಲ ಅಕ್ರಮ ಮಾಡ್ಕೊಂಡು ಹೋಗ್ಬಿಡ್ತು ಅಂತಾರೆ, ನಾಳೆ ಏನು ಉಳಿಯೋದಿಲ್ಲ ನಮ್ಗೆ.
ಹ್ಮ್ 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 ಅಲ್ಲ, 4,000 ಕೋಟಿ ಅತ್ಯಂತ ಬೆಲೆ ಬಾಳುವಂತ ಭೂಮಿಗಳು ಅದು.
ಇವತ್ತು ಯಾವ್ದಾದ್ರು ಸ್ಮಶಾನಕ್ಕೆ ಜಾಗ ಇಲ್ಲ, ಅಂಗನವಾಡಿಗಳಿಗೆ ಜಾಗ ಇಲ್ಲ. ಹೌದು ಹೌದು ಹೌದು, ಖಂಡಿತವಾಗಿ.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಎಕರೆ ಕೆಲವು ಕಡೆ 8 ಕೋಟಿ 10 ಕೋಟಿ ಇರುವಂತ ಬೆಲೆ ಬಾಳುಗಳನ್ನ ನಿನ್ನೆ ಕೂಡ ನಾನು ಪ್ರಧಾನ ಕಾರ್ಯದರ್ಶಿಗಳಿಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದೀನಿ.
ಎಸ್, ಹೌದು ಹೌದು. ಹ್ಮ್ ಹ್ಮ್
ಕೋಡಿನಲ್ಲಿ ಸರ್ಕಾರಿ ಜಾಗವನ್ನು ಯಾರ್ದೋ ಹೆಸರಲ್ಲಿ ಇರೋದನ್ನ ಕೊಂಡು 10 ಎಕರೆ ಖಾತಾ ಮಾಡಕ್ ಹೊರಟಿದ್ದಾರೆ ಅವರು.
ಹ್ಮ್ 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 ಹ್ಮ್
ಅದು ಎನ್ಕ್ವೈರಿ ಕೂಡ ನಿನ್ನೆ ತಾನೇ ಇನ್ನೂ ಎನ್ಕ್ವೈರಿ ಸ್ಟಾರ್ಟ್ ಮಾಡಿಸಿದ್ದೀನಿ ಅದನ್ನ.
ಓಕೆ, ಹಾ, ಓಕೆ ಓಕೆ.
ಈ ತರದ್ದು ಸಾಕಷ್ಟು ನಡೀತಾ ಇತ್ತು.
ನೀವೇ ಇನಿಷಿಯೇಟಿವ್ ತಗೊಂಡು ಈಗ ಮುಖ್ಯಮಂತ್ರಿಗಳ ಬಳಿ ಇದ್ರ ಬಗ್ಗೆ ಪ್ರಸ್ತಾವನೆ ಮಾಡ್ತಾ ಇದ್ದೀರಲ್ವಾ ಸರ್?
ಅಲ್ಲ, ಮುಖ್ಯಮಂತ್ರಿಗಳೇ ಈಗಾಗಲೇ ಒಂದು ಕಮಿಟಿ ಭೂಪಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಾನು, AT Ramaswamy ಅವರು, ಆಮೇಲೆ ರಾಜಶೇಖರ್ ಪಾಟೀಲ್, ಹೌದೌದು, ಅವರ ಅಧ್ಯಕ್ಷತೆಯಲ್ಲಿ ಈಗ ಇದನ್ನ ಮಾಡೋದಕ್ಕೆ ಹೊರಟಿರ್ತಕ್ಕಂಥದ್ದು.
ಓಕೆ, yes yes yes. Bopaiah ಅವರ ಅಧ್ಯಕ್ಷರು ಅಂತ ಕಾಣಿಸುತ್ತೆ. ಹಾ, ಓಕೆ.
ಮುಲಾಜಿಲ್ದೇನೆ ಎಲ್ಲ ಅಧಿಕಾರವನ್ನು ಕೂಡ ಈ ಕಮಿಟಿ ಕೊಡ್ತಾರೆ. ಒಬ್ಬ ಹಿರಿಯ ಅಧಿಕಾರಿಗಳ ನೇಮಕ ಆಗ್ಬೇಕು, ಮತ್ತೆ ಅದು ಗೈಡ್ ಲೈನ್ಸ್ ಫಿಕ್ಸ್ ಮಾಡ್ತಾವ್ರೆ.
ಹ್ಮ್ ಹ್ಮ್ ಓಕೆ,
ಸರ್ಕಾರಿ ಜಾಗವನ್ನ ನಕಲಿ ದಾಖಲೆ ಮಾಡಿರ್ತಕ್ಕಂಥವ್ರನ್ನೆಲ್ಲರನ್ನು ಕೂಡ ಬಲಿ ಹಾಕೋ ಅನ್ನೋದೇ ಒಂದು ನಮ್ಮ ಉದ್ದೇಶ.
ಹ್ಮ್ ಓಕೆ, ಬೇಗ ಮಾಡಿ ಸರ್ ಅದನ್ನ. Thank you so much News 18 ಕನ್ನಡದ ಜೊತೆ ಮಾತನಾಡಿದ್ದಕ್ಕೆ.
Thank.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ಇದು ಅಕ್ರಮ ಅಂತೆಲ್ಲ ಪತ್ತೆ ಹಚ್ಚಿದಂತಹ ಒಬ್ಬ ಖಡಕ್ ತಹಶೀಲ್ದಾರ್ ಆಗಿರುವಂತಹ ರಘುಮೂರ್ತಿ ಅವರೇ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ.
ಬೆಂಗಳೂರಿಗರ ಪರವಾಗಿ ನಾವು ಧನ್ಯವಾದ ಹೇಳಲೇಬೇಕು ಈ ವಿಚಾರದಲ್ಲಿ ನಿಮ್ಗೆ.
Thank you sir, thank you sir.
ಅಲ್ಲ, ಯಾಕೆಂದ್ರೆ ಇದುವರೆಗೂ ಯಾರು ತಹಶೀಲ್ದಾರ್ ಎಲ್ಲರೂ ಕೂಡ ಶಾಮೀಲಾಗ್ಬಿಟ್ಟಿರೋರು, ಅವರೇ ಇದಕ್ಕೆ ಎಲ್ಲೋ ಒಂದ್ ಕಡೆ ಪ್ರೋತ್ಸಾಹ ಕೊಟ್ಬಿಟ್ಟಿರೋರು. ಈಗ ನೀವು ಖಡಕ್ ಆದಂತ ಒಂದು ನಿರ್ಧಾರವನ್ನ ಕೈಗೊಂಡಿದ್ದೀರಾ. ಯಾವ್ಯಾವ ರೀತಿಯಾಗಿ ಗುರುತಿಸಿದ್ದೀರಾ ಒತ್ತುವರಿ ಎಕರೆ ಎಷ್ಟು ಏನು ಎತ್ತ ಅನ್ನೋದ್ರ ಬಗ್ಗೆ?
ಸರ್, ಈಗ ಸರ್ಕಾರಿ ಜಮೀನು ಒತ್ತುವರಿಗಿನ್ನ ಮುಂಚೆ ಈಗ ಏನಾಗಿದೆ, ನಮ್ಮಲ್ಲಿ ಕಳೆದ 15-20 ವರ್ಷದಿಂದ ಬೆಂಗಳೂರು ಯಲಹಂಕ ಸುತ್ತಮುತ್ತ ಕೃಷಿ ಜಮೀನನ್ನು ಕೂಡ ಅದನ್ನ ಭೂ ಪರಿವರ್ತನೆ ಮಾಡ್ದಲೆ, ಆ ಪೋಡಿ ದುರಸ್ತಿ ಮಾಡ್ದಲೆ ಅನಾಥರೈಸ್ ಆಗಿ ಲೇಔಟ್ ಮಾಡ್ಕೊಂಡು ಅದನ್ನೆಲ್ಲ ಹೊರಗಡೆಯಿಂದ ಬರೋ ಅಂತ ನಿರ್ವಾಸಿತರು ಏನಿದ್ದಾರೆ, ಉದ್ಯೋಗಿಗಳು ಏನಿದ್ದಾರೆ, ಅಮಾಯಕರು ಏನಿದ್ದಾರೆ, ಇವ್ರುಗಳಿಗೆಲ್ಲ 45-50 ಲಕ್ಷ ರೂಪಾಯಿಗೆ ಅದನ್ನ ಸೇಲ್ ಮಾಡೋ ಒಂದು ವ್ಯವಸ್ಥಿತ ತಂದೆ ಇದೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಇದಕ್ಕೊಂದು ಕಡಿವಾಣ ಹಾಕ್ಬೇಕು ಅಂತೇಳಿ ನಾವೇನ್ ಮಾಡಿದೀವಿ ಅಂತ ಯಾವ್ಯಾವ ಸರ್ವೆ ನಂಬರು ಎಷ್ಟೆಷ್ಟು ಎಕ್ಸ್ಟೆಂಟು ಕನ್ವರ್ಷನ್ ಇಲ್ದಲೆ ಇವ್ರು ಲೇಔಟ್ ಮಾಡ್ಕೊಂಡಿದ್ದಾರೆ ಅನ್ನೋದು ಫಸ್ಟ್ ಅದನ್ನ ಐಡೆಂಟಿಫೈ ಮಾಡಿದೀವಿ ಸರ್.
ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್
ಇದ್ರಲ್ಲಿ ಏನು ನಮ್ಮ ಸಾಮಾಜಿಕ ಕಳಕಳಿ ಏನು ಅಂದ್ರೆ, ಈ ಅಮಾಯಕರು ಇಂಥ ಜಮೀನು ಇಂಥ ಸೈಟ್ಗಳು ತಗೊಂಡು ಅವರು ಏನೋ ಜೀವನದಲ್ಲಿ ಒಂದ್ ಸ್ವಲ್ಪ ಕಾಸು ಕೂಡಿಟ್ಟಿರ್ತಾರೆ.
ಹ್ಮ್ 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 Yes, this is the point. Actually ನಾನು ಅದನ್ನೇ ಕೇಳೋಣ ಅನ್ಕೊಂಡೆ ಸರ್, ಏನ್ ಮಾಡ್ಬೇಕು ಪಾಪ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ. ಒಂದ್ ಸೈಟ್ ತಗೊಳ್ಳೋದೇ ಒಂದು ದೊಡ್ಡ ಕನಸು ಬೆಂಗಳೂರಿನಲ್ಲಿ.
ಹೌದು ಸರ್.
ಸೈಟ್ ತಗೊಂಡ್ ಮನೆ ಕಟ್ಬೇಕು ಅಂತ ಇರುತ್ತೆ, ಅದರಲ್ಲೂ ಏರ್ಪೋರ್ಟ್ ಜಾಗದಲ್ಲಿ ಸಿಕ್ಬಿಟ್ರೆ ಅದೊಂದು ಎಲ್ಲೋ ಒಂದ್ ಕಡೆ ಸಖತ್ತು ಖುಷಿ ಅವ್ರಿಗೂ ಕೂಡ. ಈಗ ಅವ್ರಿಗೆ ಏನ್ ಪರಿಹಾರ ಸಿಗುತ್ತೆ ಅಂತ ನೀವು ಅಕ್ರಮ ಅಂತ ಗುರುತಿಸಿದ್ರಲ್ಲ.
ಸರ್ ಇಲ್ಲಿ ಏನಾಗಿದೆ ಅಂದ್ರೆ, ಲೋಕಲ್ಗಿನ್ನ ಬೆಂಗಳೂರಿಗೆ ಉದ್ಯೋಗ ಅರಸಿ ಬರೋ ಅಂತ ಬೇರೆ ಬೇರೆ ಕಡೆಯಿಂದ ಬರೋ ಜನ ಜಾಸ್ತಿ.
ಹ್ಮ್ ಹೌದು ಹೌದು.
ಅವರು ಈ ಜಮೀನಿನ ಪೂರ್ವಪರ ಗೊತ್ತಿರಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಇವ್ರು ಏನ್ ಮಾಡ್ತಾರೆ, ಸಂಬಂಧಪಟ್ಟ ಪಂಚಾಯತಿ ಬೈಯಪ್ಪದಿಂದ ಅಪ್ರೂವಲ್ ಆಗಿದೆ ಅಂತ ತೋರಿಸಿ ಅದನ್ನ ಸೇಲ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಓಕೆ.
ತಗೊಂಡ ಅಂತಾನು ಹೋಗಿ ರಿಕಾರ್ಡ್ ನೋಡಿದ್ಮೇಲೆ ಸೊ ಇಂಥ ಸಂಜಿತ ನಾನು ಸಿಗಾಕಿದ್ನಲ್ಲಪ್ಪ ಅಂತ ಒಂದು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ನಾಳೆ ಆತ್ಮಹತ್ಯೆ ಮಾಡಿಕೋಣ ಪ್ರಸಂಗನೂ ಕೂಡ ಸಂಭವಿಸುತ್ತೆ ಸರ್.
ಹ್ಮ್ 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 ಇದು ಜಾಸ್ತಿ ಗ್ರೀನ್ ಝೋನ್ ಇದೆ ಅಂತ ಕಾಣಿಸುತ್ತೆ ನೀವು ಗುರ್ತಿಸಿರೋದ್ರಲ್ಲಿ.
ಇದನ್ನ ತಪ್ಪಿಸ್ಬೇಕು ಅಂತ ಪೂರಾ. ಹೌದು ಸರ್, ಹೌದು ಹೌದು. 42 ವಿಲೇಜ್ ಅಲ್ಲಿ green belt area that is not fit for residential zone.
ಹಾ, okay Okay okay.
So ಇದನ್ನೆಲ್ಲ ಅವರಿಗೆ ಯಾಮಾರಿಸಿ ಕೆಲವು ಭೂಗಳ್ಳರು, ಕೆಲವರು ಬ್ರೋಕರ್ಸು, ಕೆಲವರು ಫ್ರಾಡಲೆಂಟ್ ಪೀಪಲ್ಸು, ಇಷ್ಟೆಲ್ಲ ಆಗಿದೆ ಸರ್.
ಹ್ಮ್ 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 ಹ್ಮ್
ಪ್ರಾಥಮಿಕವಾಗಿ ನಾನು ಏನ್ ಮಾಡಿದೀನಿ ಅಂದ್ರೆ, ಯಲಹಂಕ ತಾಲೂಕಲ್ಲಿ 4 ಸಬ್ ರಿಜಿಸ್ಟರ್ ಆಫೀಸ್ ಬರ್ತವೆ ಸರ್.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಈ ಯಾವ್ಯಾವ ಸರ್ವೆ ನಂಬರ್ ಅಲ್ಲಿ ಮಾಡ್ಕೊಂಡಿದ್ದಾರೆ ಅದನ್ನೆಲ್ಲ ಕೋರ್ಟ್ ಮಾಡಿ ಫಸ್ಟ್ ಅವರಿಗೆ ಲೆಟರ್ ಬರೆದು ಅದನ್ನ ಸ್ಟಾಪ್ ಮಾಡಿಸಿದೀನಿ ಸರ್.
ಹ್ಮ್ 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 ಹ್ಮ್
ನಂತರದಲ್ಲಿ ನಮ್ಮ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ರೀಜನಲ್ ಕಮಿಷನರು, ನಮ್ಮ ಸ್ಟಾಂಪ್ ಅಂಡ್ ರಿಜಿಸ್ಟ್ರೇಷನ್ IGR ಇವ್ರಿಗೂ ಗಮನಕ್ಕೂ ತಗೊಂಬಂದು ಈ ಸರ್ವೆ ನಂಬರ್ ಅಲ್ಲಿ ಯಾವ್ದಾರು ಕ್ರಯ ಆದ್ರೆ, ವಿಕ್ರಯ ಆದ್ರೆ ಈ ಕಾರಣದಿಂದ ಸಂಬಂಧಪಟ್ಟ ಸಬ್ ರಿಜಿಸ್ಟರ್ ಮೇಲೆ ನೇರವಾಗಿ 192A case book ಮಾಡ್ಬೇಕು, ಕ್ರಿಮಿನಲ್ ಕೇಸು ಅಂತೇಳಿ ಅವ್ರಿಗೆ ನಾನು ಕೋರ್ಕೊಂಡಿದ್ದೀನಿ ಸರ್.
ಹ್ಮ್ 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 ಓಕೆ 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 ಸರ್, ನಿಮ್ಮ ಕೆಲಸಕ್ಕೆ ನಿಮ್ಮ ಕಾರ್ಯಕ್ಕೆ ಸಾಥ್ ಕೊಡ್ಲಿ ಸರ್ಕಾರ ಅಂತ ನಾವು ಕೂಡ ಅನ್ಕೊಳ್ತೀವಿ. Thank you so much Raghumurthy ಅವರೇ News 18 ಜೊತೆ ಮಾತನಾಡಿದ್ದಕ್ಕೆ. ಮತ್ತಷ್ಟು ಬಿಗ್ ಬ್ರೇಕಿಂಗ್ ಒಂದು ಇದೆ, ಅದನ್ನ ತೋರಿಸ್ತೀವಿ. ರಾಜ್ಯದಾದ್ಯಂತ ರೆವೆನ್ಯೂ ಸೈಟ್ ನೋಂದಣಿ ಸ್ಥಗಿತ ಆಗ್ತಾ ಇದೆ. ಪಂಚಾಯಿತಿ ಕಂದಾಯ ನಿವೇಶನ ನೋಂದಣಿ ಸ್ಥಗಿತ ಆಗಿರುವಂತದ್ದು ನೋಂದಣಿ ಮುದ್ರಾಂಕ ಇಲಾಖೆಯಿಂದ ಸ್ಪಷ್ಟನೆಯನ್ನ ನೀಡಲಾಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಾದ್ಯಂತ ರೆವೆನ್ಯೂ ಸೈಟ್ ನೋಂದಣಿಯನ್ನ ಸ್ಥಗಿತ ಮಾಡಲಾಗಿದೆ. ಪಂಚಾಯಿತಿ ಮತ್ತು ಕಂದಾಯ ನಿವೇಶನ ನೋಂದಣಿಯನ್ನ ಸ್ಥಗಿತ ಮಾಡಲಾಗಿರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಂದಣಿ ಮುದ್ರಾಂಕ ಇಲಾಖೆಯಿಂದ ಸ್ಪಷ್ಟನೆಯನ್ನ ಕೂಡ ನೀಡಲಾಗ್ತಾ ಇದೆ. ರಾಜ್ಯದಲ್ಲಿ 80% ಕಂದಾಯ ನಿವೇಶನಗಳು ಇದಾವೆ, ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆಯನ್ನ ಪಡೆದಿಲ್ಲ. ಸೊ ಬೆಂಗಳೂರಲ್ಲೇ 65% ಕಂದಾಯ ನಿವೇಶನಗಳು ಇರುವಂತದ್ದು. ಸೊ ಆ ಒಂದು ನಿವೇಶನ ನೋಂದಣಿ ಕಾರ್ಯವನ್ನ ಈಗ ಸ್ಥಗಿತ ಮಾಡಲಾಗ್ತಾ ಇದೆ. ಏನ್ ಕಾರಣ ಅನ್ನೋದನ್ನ ಕೂಡ ಹೇಳ್ತೀನಿ. ಕಾವೇರಿ ಆಸ್ತಿ ನೋಂದಣಿ ತಂತ್ರಾಂಶದಿಂದ ಶಾಕ್ ಅನ್ನ ನೀಡಲಾಗಿದೆ. ಇದರಲ್ಲಿ ಎಲ್ಲಾ ದಾಖಲೆ ಅಪ್ಲೋಡ್ ಮಾಡಲೇಬೇಕು, ಎಲ್ಲವೂ ಸಕ್ರಮ ಇದ್ರಷ್ಟೇ ನೋಂದಣಿ ಸಾಧ್ಯವಾಗಲಿರುವಂತದ್ದು, ಇಲ್ಲ ಅಂದ್ರೆ ಇಲ್ಲವೇ ಇಲ್ಲ. ಸರ್ಕಾರಿ ಭೂಮಿ ಕಬಳಿಕೆಗೆ ಇದರಿಂದ ಬೀಳ್ತಾ ಇದೆ ಬ್ರೇಕು. ಮೇನ್ ಆಗಿ ಇಲ್ಲಿ ಟಾರ್ಗೆಟ್ ಇಟ್ಕೊಂಡಿರುವಂತದ್ದು ಏನ್ ಕಾರಣ ಅಂದ್ರೆ, ಸರ್ಕಾರಿ ಭೂಮಿಯನ್ನ ಕಬಳಿಕೆ ಮಾಡ್ತಾ ಇದ್ರಲ್ಲ, ಸೊ ಅದಕ್ಕೆ ಬ್ರೇಕ್ ಹಾಕುವಂತ ನಿಟ್ಟಿನಲ್ಲಿ ಈ ರೀತಿಯಾದಂತ ಮಾರ್ಗವನ್ನ ಹಿಡಿದಿದೆ ನೋಂದಣಿ ಮುದ್ರಾಂಕ ಇಲಾಖೆಯವರು. ಅಕ್ರಮ ನಿವೇಶನ ಖರೀದಿ ಮಾಡಿದವರಿಗೆ ಬಿಗ್ ಶಾಕ್ ಅನ್ನ ನೀಡ್ತಾ ಇದೆ ಸರ್ಕಾರ. ಈ ನಿವೇಶನವನ್ನ ಮಾರಾಟ ಮಾಡುವಂತಿಲ್ಲ, ಯಾವುದೇ ರೀತಿಯಾದಂತ ದಾಖಲೆ ಇಲ್ಲದೆ ಮಾರಾಟವನ್ನ ಮಾಡಂಗಿಲ್ಲ. ನೋಂದಣಿ ನಿಷೇಧ ಯಾಕೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಇದ್ವಿ. ಕೃಷಿ ಭೂಮಿ ಪರಿವರ್ತನೆ ಆಗ್ತಾ ಇಲ್ಲ, ಕೃಷಿ ಭೂಮಿಯಲ್ಲೇ ಕಂದಾಯ ನಿವೇಶನ ಇರುವಂತದ್ದು. ರಾಜ್ಯದಲ್ಲಿ 80% ಕಂದಾಯ ನಿವೇಶನಗಳು ಇದಾವೆ. ಬೆಂಗಳೂರಲ್ಲೇ 65% ಕಂದಾಯ ನಿವೇಶನಗಳು ಇರುವಂತದ್ದು.
ರಾಜ್ಯದಾದ್ಯಂತ ರೆವೆನ್ಯೂ ಸೈಟ್ ನೋಂದಣಿ ಕಾರ್ಯವನ್ನ ಸ್ಥಗಿತ ಮಾಡಲಾಗ್ತಾ ಇರುವಂತದ್ದು, ಅದಕ್ಕೆ ರೀಸನ್ ಏನು ಅನ್ನೋದನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಅಪ್ಡೇಟ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀನಿವಾಸ್ ಹಳಕಟ್ಟಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಹಳಕಟ್ಟಿ, ಇಲ್ಲಿ ನೋಡ್ತಾ ಇದ್ವಿ, ಪ್ರಮುಖವಾಗಿ 80% ರಾಜ್ಯದಲ್ಲಿ ರೆವೆನ್ಯೂ ಸೈಟ್ಗಳೇ ಇದಾವೆ. ಈಗ ಸ್ಥಗಿತ ಮಾಡ್ತಾ ಇರುವಂತ ಹಿನ್ನೆಲೆ ಏನೆಲ್ಲ ಪ್ರಾಬ್ಲಮ್ ಆಗ್ಬೋದು, ಯಾವ ಕಾರಣಕ್ಕೆ ಸ್ಥಗಿತ ಮಾಡ್ತಾ ಇದ್ದಾರೆ ಅಂತ?
ಪೃಥ್ವಿರಾಜ್, ರಾಜ್ಯಾದ್ಯಂತ ಒಂದು ಕಂದಾಯ ನಿವೇಶನಗಳ ಒಂದು ನೋಂದಣಿ ಕಾರ್ಯ ಸಿಕ್ಕಾಪಟ್ಟೆ ಆಗಿದೆ ಅನ್ನೋ ಕಾರಣಕ್ಕೆ ಮತ್ತು ಎಲ್ಲಿಯೂ ಕೂಡ ಅಕ್ರಮ ಮುಂದಿನ ದಿನಗಳಲ್ಲಿ ನಡೀಬಾರದು ಅನ್ನೋ ಒಂದು ಕಾರಣಕ್ಕೆ ಒಂದು ಬ್ರೇಕ್ ಹಾಕಲಾಗಿದೆ. ಅಂದ್ರೆ ರೆವೆನ್ಯೂ ಸೈಟ್ ಅನ್ನ ನೋಂದಣಿ ಮಾಡ್ಕೊಳ್ಳೋದು, ರಿಜಿಸ್ಟರ್ ಮಾಡ್ಕೊಳ್ಳೋ ಒಂದು ಕಾರ್ಯಕ್ಕೆ ಒಂದು ಬ್ರೇಕ್ ಹಾಕಿರ್ತಕ್ಕಂತಹ ವಿಚಾರವನ್ನ ನೋಂದಣಿ ಮುದ್ರಾಂಕ ಇಲಾಖೆ ಒಂದು ಸ್ಪಷ್ಟಪಡಿಸಿದೆ. ಅಂದ್ರೆ ಇನ್ ಮೇಲೆ ಏನಾದ್ರೂ ಕೂಡ ನೋಂದಣಿ ಮಾಡ್ಬೇಕು ಅಂತಂದ್ರೆ ಕಾವೇರಿ ಆಸ್ತಿ ನೋಂದಣಿ ತಂತ್ರಾಂಶದಿಂದ ಅಲ್ಲೇ ನೋಂದಣಿ ಮಾಡ್ಬೇಕು, ಸಂಬಂಧಪಟ್ಟತಕ್ಕಂತಹ ದಾಖಲೆಗಳನ್ನು ಕೂಡ ಅಲ್ಲಿ ಅಪ್ಲೋಡ್ ಮಾಡ್ಬೇಕು. ಹೀಗಾಗಿ ಸರ್ಕಾರಿ ಭೂಮಿ ಕಬಳಿಕೆ ಇದರಿಂದ ಬ್ರೇಕ್ ಬೀಳುತ್ತೆ. ಅಂದ್ರೆ ಸರ್ಕಾರಿ ಭೂಮಿಯನ್ನ ಒತ್ತುವರಿ ಮಾಡ್ಲಿಕ್ಕೆ ಏನು ಸಾಕಷ್ಟು ಒಂದು ಕಾಯ್ತಾ ಇರ್ತಾರೆ, ಅಂತ ಒಂದು ಕಳ್ಳರಿಗೆ ಒಂದು ಬ್ರೇಕ್ ಹಾಕಿದೆ ಒಂದು ಸರ್ಕಾರ ಅಂತ ಹೇಳ್ಬೋದು. ನೋಂದಣಿ ನಿಷೇಧ ಯಾಕೆ ಮಾಡಿದೆ ಅಂತಕ್ಕಂಥ ನಾವು ಕಾರಣ ಹುಡುಕ್ತಾ ಹೋದ್ರೆ, ಕೃಷಿ ಭೂಮಿ ಇದುವರೆಗೂ ಪರಿವರ್ತನೆ ಆಗ್ತಾ ಇಲ್ಲ. ಕೃಷಿ ಭೂಮಿಯಲ್ಲಿ ಒಂದು ಕಂದಾಯ ನಿವೇಶನವನ್ನ ಮಾಡಲಾಗ್ತಾ ಇದೆ. ಅದು ಕೂಡ ಅಕ್ರಮವಾಗಿ ಕಂದಾಯ ನಿವೇಶನಗಳನ್ನ ಮಾಡಿ ಅಲ್ಲಿ ಬಡಾವಣೆಗಳನ್ನು ಮಾಡಿ ಮಾರಾಟ ಮಾಡ್ತಕ್ಕಂಥ ಒಂದು ಕೆಲಸ ಅವ್ಯಾಹತವಾಗಿ ನಡೆದಿದೆ. ಇದಕ್ಕೆ ಒಂದು ಬ್ರೇಕ್ ಹಾಕ್ತಕ್ಕಂಥ ಕೆಲಸವನ್ನ ಮುದ್ರಾಂಕ ಇಲಾಖೆ ಮಾಡಿದೆ ಅಂತ ಹೇಳ್ಬೋದು. ರಾಜ್ಯದಲ್ಲಿ ಸುಮಾರು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂತಹ ನಿವೇಶನಗಳೇ 80% ಇದೆ. ಹೀಗಾಗಿನೇ ಕೂಡ ಮುಂದೆ ಯಾರೇ ನೋಂದಣಿ ಮಾಡಬೇಕಾದ್ರೂ ಕೂಡ ಈ ಖಾತಾ ಸಂಬಂಧಪಟ್ಟಿರ್ತಕ್ಕಂಥ ದಾಖಲೆಗಳನ್ನ ನೋಂದಣಿ ಮಾಡ್ಬೇಕಾಗತ್ತೆ. ಅಷ್ಟೇ ಅಲ್ಲ, ಕಾವೇರಿ ತಂತ್ರಾಂಶದಲ್ಲಿ ಇದನ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಹೀಗಾಗಿ ಅಕ್ರಮವಾಗಿ ಮತ್ತು ಅಕ್ರಮವಾಗಿ ಒತ್ತುವರಿ ಮಾಡ್ಕೊಳ್ತಕ್ಕಂಥ ವಿಚಾರ ಆಗಿರ್ಬೋದು ಮತ್ತು ಕಂದಾಯ ವಿಚಾರ, ಕೃಷಿ ಭೂಮಿಯನ್ನ ಸೈಟ್ ಮಾಡಿ ಅದನ್ನು ಮಾರಾಟ ಮಾಡ್ತಕ್ಕಂತಹ ಮತ್ತು ಬಡಾವಣೆ ನಿರ್ಮಾಣ ಮಾಡ್ತಕ್ಕಂತಹ ಒಂದು ಕೆಲಸಕ್ಕೆ ಈ ಮೂಲಕ ಇಲಾಖೆ ಬ್ರೇಕ್ ಹಾಕಿದೆ ಅಂತ ಹೇಳ್ಬೋದು Prithviraj.
Okay, thank you Srinivas Halakatte ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.